ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಎಲ್ರಿಗೂ ನಮಸ್ಕಾರ. ಮೊದಲಿಗೆ RCB versus ಇಂದು ಮುಂಬೈ ನಡುವೆ ಒಂದು ರೋಚಕ ಪಂದ್ಯ ವಾಂಖೆಡೆ ಗ್ರೌಂಡ್ ನಡೀತದೆ. ಬಟ್ ಈ ಒಂದು ಪಂದ್ಯದ prediction, pitch report, head to head match ಇದರ ಸಂಪೂರ್ಣ ರಿಪೋರ್ಟ್ ಏನಪ್ಪಾ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮೊದಲಿಗೆ ಐದು ಪಂದ್ಯಗಳ ಮ್ಯಾಚ್ ನೋಡಿದಾಗ ಈಗ ನಮ್ಮ RCB ತಂಡ ಮೂರು ಪಂದ್ಯ ಗೆದ್ದರೆ MI ತಂಡ ಕೇವಲ ಎರಡು ಪಂದ್ಯ ಗೆದ್ದಿದೆ. ಅಂದ್ರೆ ಇಲ್ಲಿ ಸ್ಟಾರ್ಟ್ ಕೂಡ RCB ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಇದೀಗ ಬುಮ್ರಾ ಅವರು ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಮತ್ತೆ ಕಮ್ ಬ್ಯಾಕ್ ಮಾಡಿದ್ದು RCB ತಂಡದ ಅಭಿಮಾನಿಗಳಿಗೆ ಒಂಥರ ಬೇಜಾರಂತ ಹೇಳ್ಬೋದು. ಯಾಕಂದ್ರೆ ಬುಮ್ರಾ ಇಲ್ಲದೆ ಮುಂಬೈ ಇಂಡಿಯನ್ಸ್ ತಂಡ ಕಳೆದ ಬಾರಿ ಸೋತಿತ್ತು. ಬಟ್ ಅದೇ ತರ ಬುಮ್ರಾ ಎಂಟ್ರಿ ಇವಾಗ RCB ಅಭಿಮಾನಿಗಳಿಗೆ ಒಂಥರ ಬೇಜಾರು ಮಾಡಿದಂತೂ ಸುಳ್ಳಲ್ಲ. ಬಟ್ ಏನ್ ಮಾಡ್ತಾರೆ ಬುಮ್ರಾ ಅಂತ ಕಾದು ನೋಡಬೇಕು. ಸದ್ಯಕ್ಕೆ ಏನಪ್ಪ ಅಂದ್ರೆ RCB X player ಎಲ್ಲ ಕೂಡ ಇದೀಗ ಅಬ್ಬರಿಸಿದರೆ. ಅಂದ್ರೆ ಎಕ್ಸಾಂಪಲ್, ನಿನ್ನೆ ವಾಷಿಂಗ್ಟನ್ ಸುಂದರ್ ಅವರು ಗುಜರಾತ್ ತಂಡದಲ್ಲಿ ಕೂಡ ಅಬ್ಬರಿಸಿದ್ರು. ಬಟ್ ಅದೇ ತರ ಇಂದು ಮತ್ತೊಬ್ಬ RCB X player ಆದ will Jack's ಕೂಡ ಇಲ್ಲಿ ಇದ್ದಾರೆ. ಹೀಗಾಗಿ will Jack's ಅವರು ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ RCB ವಿರುದ್ಧ ಅಂತ ನೋಡಬೇಕು. ಬಟ್ ಏನಾದ್ರೂ ಒಂದ್ ವೇಳೆ will Jacks ಹಿಡಿದ್ರೆ RCBಗೆ ಸೋಲಂತೂ ಪಕ್ಕ ಅಂತಾನೆ ಇಲ್ಲಿ ಹೇಳ್ಬೋದು. ಹೀಗಾಗಿ will Jacks ಆಡದೇ ಇರಲಿ ಅಂತ RCB ಅಭಿಮಾನಿಗಳು ಬೇಡ. RCB versus ಇಲ್ಲಿ MI ನಡುವಿನ ಹೆಡ್ ಟು ಹೆಡ್ ರೆಕಾರ್ಡ್ ನೋಡಿದ್ರೆ ಟೋಟಲ್ ಆಗಿ 33 ಪಂದ್ಯದಲ್ಲಿ ಎರಡು ತಂಡಗಳು ಭಾಗಿಯಾಗಿವೆ. ಇನ್ನು 19 ಪಂದ್ಯ MI ಗೆದ್ರೆ 13 ಪಂದ್ಯ RCB ಗೆದ್ದು ಒಂದು ಪಂದ್ಯ ಇಲ್ಲಿ ಟೈ ಆಗಿದೆ. ಬಟ್ ಅದೇ ತರ ವಾಂಖೆಡೆ ಗ್ರೌಂಡ್ ಅಲ್ಲಿ ಸ್ಟಾರ್ಸ್ ನೋಡ್ತಾ ಹೋದಂದ್ರೆ ಟೋಟಲ್ ಆಗಿ 11 ಪಂದ್ಯ ಇದೀಗ ಮುಖಾಮುಖಿಯಾಗಿದೆ. ಬಟ್ RCB ಗೆದ್ದಿದ್ದು ಕೇವಲ ಎರಡು. ಅಂದ್ರೆ MI ತಂಡ ಇಲ್ಲಿ ವಾಂಖೆಡೆ ಗ್ರೌಂಡ್ ಅಲ್ಲಿ ಎಂಟು ಪಂದ್ಯ ಗೆದ್ದು ಅವ್ರದ್ದು ಸ್ಟ್ರೈಕ್ ಅಂತ ಹೇಳ್ಬೋದು. ಬಟ್ ಇನ್ನು ಏನ್ ಆಗುತ್ತೆ ಅಂತ ಕಾದು ನೋಡಬೇಕು. ಯಾಕಂದ್ರೆ ಇದು ಬಲಿಷ್ಠ RCB ಈ ಬಾರಿ ಆಡ್ತಿದೆ. ಹೀಗಾಗಿ ಎಲ್ಲ ಆಟಗಾರರು ಕೂಡ ಇದೀಗ ಬಲಿಷ್ಠ ಆಗಿ ಇಲ್ಲಿ ಕಾಣ್ತಿದ್ದಾರೆ. ಬಟ್ ಯಾವ ತರ MIನ ಕಟ್ಟಿ ಹಾಕಬೇಕಂತಂದ್ರೆ ಇಲ್ಲಿ ಇನ್ನು ಟಾಸ್ ವಿಚಾರಕ್ಕೆ ಬಂದ್ರೆ ಇಲ್ಲಿ ಈ ಒಂದು ಟಾಸ್ ಅಲ್ಲಿ ಟಾಸ್ ಮ್ಯಾಟರ್ ಆಗತ್ತಾ ಅಂತ ಕೇಳಿದ್ರೆ ಎಸ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಒಂದು ವೇಳೆ ಟಾಸ್ ಗೆದ್ದ ತಂಡ ಏನಪ್ಪಾ ಅಂದ್ರೆ ಚೇಸಿಂಗ್ ಮಾಡ್ತಾರೆ. ಯಾಕಂದ್ರೆ ಫಸ್ಟ್ ಬ್ಯಾಟಿಂಗ್ ಇಲ್ಲಿ ಆಡೋದು ಕಷ್ಟ. ಅಂದ್ರೆ ಒಟ್ಟಾರೆ ಇಲ್ಲಿ 54 ಪಂದ್ಯ ಏನಪ್ಪಾ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಆಡಿದ ತಂಡ ಗೆದ್ರೆ 64 ಪಂದ್ಯ ಇಲ್ಲಿ ಚೇಸಿಂಗ್ ಆಗಿದೆ. ಹೀಗಾಗಿ ಈ ವಾಂಖೆಡೆ ಗ್ರೌಂಡ್ ಏನಪ್ಪಾ ಅಂದ್ರೆ ಒಂಥರ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಅಂತಾನೆ ಇಲ್ಲಿ ಹೇಳ್ಬೋದು. ಹೀಗಾಗಿ ರೆಡ್ ಸಾಯಿಲ್ ಇರೋದ್ರಿಂದ ಬ್ಯಾಟ್ಸ್ಮನ್ಗಳಿಗೆ ಇದು ಹೆಲ್ಪ್ ಇದೆ. ಹೀಗಾಗಿ ಒಂದು ಬಿಗ್ ಸ್ಕೋರ್ ಅನ್ನು ನಾವು ಕೂಡ ಇಲ್ಲಿ ಇವತ್ತು ನೋಡ್ಬೋದು. ಬಟ್ ಮೊದಲು ನಮ್ಮ RCB ಎಷ್ಟು ರನ್ ಕಲೆ ಹಾಕದಂತ ಕಾದು ನೋಡಬೇಕು. ಬಟ್ ಟಾಸ್ ಗೆದ್ದು ಗೆಲ್ಲು ಇಲ್ಲಿ ಮ್ಯಾಟರ್ ಆಗದಂತಾನೆ ಹೇಳ್ಬೋದು. ಇನ್ನು ಈ ಒಂದು ಪಂದ್ಯಕ್ಕೆ ಏನಪ್ಪಾ ಅಂದ್ರೆ ಪ್ಲೇಯಿಂಗ್ ಇಲ್ಲಿ ನೋಡ್ತಾ ಹೋದ್ರೆ ಮುಂಬೈ ತಂಡದಲ್ಲಿ ಓಪನರ್ ಆಗಿ ರೋಹಿತ್ ಶರ್ಮಾ, ರಿಯಾನ್ ರಿಕಲ್ಟನ್ ಬಂದ್ರೆ ನಂಬರ್ 3 ಅಲ್ಲಿ will Jacks, number 4 ಅಲ್ಲಿ ಸೂರ್ಯಕುಮಾರ್ ಯಾದವ್, ನಂಬರ್ 5 ತಿಲಕ್ ವರ್ಮಾ, ನಂಬರ್ 6 ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಆದ್ರೆ ನಂಬರ್ 7 ನಮನ್ ಧೀರ್, ನಂಬರ್ 8 ರಾಜ್ ಬಾವಾ ಇದ್ರೆ ರಾಜು ಬಾವ ಅವರ ಬದಲಿಗೆ Jaspreet ಬುಮ್ರಾ ಅವರು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದು ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಆಡ್ತಾರೆ ಇಲ್ವಂತ ಕಾದು ನೋಡಬೇಕು. ಬಟ್ ನಂಬರ್ 9 ಅಲ್ಲಿ ಎಂದಿನಂತೆ ಮಿಚೆಲ್ ಸ್ಯಾಂಟ್ನರ್ ಇದ್ರೆ, ನಂಬರ್ 10 ದೀಪಕ್ ಚಾಹರ್, ನಂಬರ್ 11 ಟ್ರೆಂಟ್ ಬೋಲ್ಟ್ ಇದ್ದಾರೆ. ಒಂಥರ ಬೆಂಕಿ ಬಾಲಿಂಗ್ ಅಂತಾನೆ ಹೇಳ್ಬೋದು. ಬಟ್ RCB starting ನೋಡ್ತಾ ಹೋದ್ರೆ ಇಲ್ಲಿ RCB ತಂಡದ ಡೇಂಜರಸ್ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಓಪನ್ ಆದರೆ, ನಂಬರ್ 3 ದೇವದತ್ ಪಡಿಕಲ್, ನಂಬರ್ 4 ಕ್ಯಾಪ್ಟನ್ ರಜತ್ ಪಾಟಿದಾರ್ ಬಂದ್ರೆ, ನಂಬರ್ 5 ಲಿಯಾಮ್ ಲಿವಿಂಗ್ಸ್ಟನ್, ನಂಬರ್ 6 ಜಿತೇಶ್ ಶರ್ಮಾ ಇದ್ರೆ, ನಂಬರ್ 7 ಟಿಮ್ ಡೇವಿಡ್ ಇದ್ದಾರೆ. ನಂಬರ್ 8 ಅಲ್ಲಿ ಕೃಣಾಲ್ ಪಾಂಡ್ಯ ಬಂದರೆ, ಬಾಲಿಂಗ್ ವಿಭಾಗದಲ್ಲಿ ಭುವನೇಶ್ವರ್ ಕುಮಾರ್, ಜಾಶ್ ಹೇಜಲ್ವುಡ್, ಯಶ್ ದಯಾಳ್ ನಮ್ಮ ತಂಡದ ಅಸ್ತ್ರ ಅಂತ ಹೇಳ್ಬೋದು. ಬಟ್ ಇಬ್ಬರದು ಬಾಲಿಂಗ್ ಏನಪ್ಪ ಅಂದ್ರೆ ಸ್ಟ್ರಾಂಗ್ ಇದೆ. ಬಟ್ ಬ್ಯಾಟಿಂಗ್ RCB depth ಇರೋದ್ರಿಂದ ಈ ಒಂದು ಪಂದ್ಯಕ್ಕೆ ನಮಗೆ RCB ಗೆಲ್ಲುತ್ತಂತ ಅನಿಸುತ್ತೆ. ನಿಮಗೆ ಹೇಗೆ ಅನಿಸುತ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.